ಎಲ್ಲರಿಗೂ ನಮಸ್ಕಾರ. MK Indira ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕಾಲೇಜಿನಲ್ಲಿ ಆನಂದವಾಗಿ ಇರಲಿಕ್ಕೆ ಪ್ರಯತ್ನ ಪಡ್ತಾಳೆ ಚಂದ್ರು. ಆದರೆ ಅವಳಿಗೆ ಹಿಂದಿನ ದಿನ ನೋಡಿದ್ದ ಚಿತ್ರದಿಂದ ಮನಸ್ಸಿಗೆ ಬಹಳ ನೋವು ಕಾಡಿಸ್ತಾ ಇರುತ್ತೆ. ಇದರಲ್ಲಿ ತನ್ನ ಒಂದು ದುಃಖವನ್ನು ಮರ್ಕೊಂಡು ಕಾಲೇಜಿಂದ ಹೊರಗಡೆ ಬರ್ತಾ ಇರಬೇಕಾದ್ರೆ ಹಿಂದಿನಿಂದ ಇನ್ನೊಬ್ಬ ಗೆಳತಿ ಶೀಲಾ ಅನ್ನೋಳು ಬರ್ತಾಳೆ. ಇವಳ ಜಡೆಯನ್ನು ಎಳೀತಾಳೆ. ಲಕ್ಷ್ಮಿ ಕತೆ ಗೊತ್ತಾಯ್ತೇನೆ ಅಂತ ಕೇಳಿದಾಗ ಏನದು ಅಂದ್ಬಿಟ್ಟು ಚಂದ್ರ ಮಾಲತಿ ಇಬ್ಬರು ನಿಂತ್ಕೊತಾರೆ. ನಿನ್ನೆ ರಾತ್ರಿ ಲಕ್ಷ್ಮಿ ಮನೆ ಒಳಗಡೆ ನೇಣು ಹಾಕ್ಕೊಂಡು ಅಂತ ಮಾತಾಡ್ತಿದ್ದಂಗೆ, ಏನಂದಿಯೇ ಅಂತ ಹೇಳ್ಬಿಟ್ಟು ಮಾಲತಿ ಕೇಳಿದಾಗ, ಲಕ್ಷ್ಮಿ ನೇಣು ಹಾಕ್ಕೊಂಡು ಸತ್ತು ಹೋದ್ಲು ಕಣೆ ಅಂತ ಅಂದಾಗ, ಅಯ್ಯೋ ಅವಳಿಗೇನಾಗಿತ್ತೆ ದಾಡಿ ಸಾಯೋ ಅಂಥದ್ದು ಅಂತ ಮಾಲತಿ ಕೇಳ್ತಾಳೆ. ಹೌದು ಕಣೆ, ಸಾಯೋ ಅಂಥ ದಾಡಿನೇ ಆಗಿತ್ತಂತೆ ಅವಳಿಗೆ ಅಂತ ಹೇಳಿದಾಗ ಮಾಲತಿ ಅವಸರ ಪಡಿಸ್ತಾಳೆ. ಏ ನೀ ಹೇಳೋ ಹಾಗಿದ್ರೆ ಸರಿಯಾಗಿ ಹೇಳು, ಇಲ್ಲಿದ್ರೆ ಹೋಗು ಅಂತ ಹೇಳಿದಾಗ, ಆಯಿತು ಹೋಗ್ತೀನಿ ಬಿಡು ಅಂತ ಬಿರುಬಿರನೆ ಶೀಲಾ ಓಡಿ ಹೋಗ್ತಾಳೆ. ಓಡಿ ಹೋಗ್ಬಿಟ್ಟು ಅವಳ ಸೀರೆಯ ಸೆರಗನ್ನು ಹಿಡ್ಕೊಂಡು ಮಾಲತಿ ಗದರಿಸ್ತಾಳೆ. ಏಯ್ ಪೂರ್ತಿ ಬೊಗಳೆ ಅದೇನು ಅಂತ ಅಂತ ಹೇಳಿದಾಗ ಶೀಲನ್ಗೂ ಬೌ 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 ಅಂತ ಬೊಗಳ್ದ ಹಾಗೆ ಮಾಡ್ತಾಳೆ. ಮಾಲತಿಗೆ ಸಿಟ್ಟು ಬರುತ್ತೆ. ಏ ಬಾರಚಂದ್ರ, ಇದೇನು ದೊಡ್ಡ ಸುದ್ದಿ, ಇವಳೇ ಹೇಳಬೇಕಾ, ನಾಳೆ ಬೆಳಗ್ಗೆ ಆಯಿತು ಅಂದರೆ ಊರು ತುಂಬ ಹರಡಿರುತ್ತೆ ಆ ಸುದ್ದಿ ಅಂತ ಹೇಳಿಬಿಟ್ಟು. ಆದರೆ ಚಂದ್ರನಿಗೆ ಏನಾಯಿತು ತಿಳ್ಕೊಳ್ಬೇಕು ಅನ್ನೋ ಒಂದು ಅವಸರ. ಅವಳು ಸ್ವಲ್ಪ ಇರು ನಾನು ಸರಿಯಾಗಿ ಕೇಳ್ತೀನಿ ಅಂದ್ಬಿಟ್ಟು ಶೀಲೆಯನ್ನು ಹಿಡಿದು ಕೇಳ್ತಾಳೆ. ಏನದು ಸ್ವಲ್ಪ ಸರಿಯಾಗಿ ಹೇಳೆ ಅಂತ ಹೇಳಿದಾಗ, ನಿಜವಾಗ್ಲೂ ನಿಂಗೆ ಗೊತ್ತಿಲ್ವಾ ಅಂತ ಕೇಳ್ತಾಳೆ. ಇಲ್ಲಮ್ಮ, ಗೊತ್ತಿದ್ದರೆ ನಾನ್ಯಾಕೆ ಕೇಳ್ತಿದ್ದೆ ಅಂತ ಹೇಳ್ಬಿಟ್ಟು ಚಂದ್ರ ಹೇಳ್ತಾಳೆ. ಲಕ್ಷ್ಮಿ ಬಸ್ರಿ ಆಗಿದ್ಲಂತೆ, ಮುಂದೆ ಅವಳ ಗಂಡ ಆಗೋನೊಬ್ಬ ಇದ್ನಲ್ಲ ಬೊಂಬಾಯಲ್ಲಿ, ಅವನು ಬರ್ತೀನಿ ಅಂತ ಕಾಗದ ಬರ್ದಂತೆ, ಮೊನ್ನೆ ಕಾಗದ ಬಂತಂತೆ, ನಿನ್ನೆ ಇವಳು ಸತ್ಲು ಅಂತ ಅಂದಾಗ ಚಂದ್ರನಿಗೆ ಏನು ಮಾತಾಡೋಕ್ಕಾಗದೆ ನಡುಕ ಹುಟ್ಕೊಳ್ಳುತ್ತೆ, ಮೈಯೆಲ್ಲ ಬೆವೆಯುತ್ತೆ. ಮುಂದಿನ ಮಾತನ್ನು ಶೀಲನೇ ಹೇಳ್ತಾಳೆ. ನಮ್ಮನೆ ಹಿಂದ್ಗಡೆನೇ ಅವ್ರ ಮನೆ ಕಣೆ, ಜನ ಎಲ್ಲ ಮುತ್ತಾಡ್ಕೊಂಬಿಟ್ಟಿದ್ರು, ನಾನು ಹೋಗಿ ಹೆಣ ನೋಡ್ಕೊಂಡು ಬಂದೆ ಅಂತ ಹೇಳಿದಾಗ ಚಂದ್ರನಿಗೆ ಒಂಥರ ಭಯ ಶುರು ಆಗುತ್ತೆ. ನಿಂಗೆ ಭಯ ಆಗಲಿಲ್ವೇನೆ ಅಂತಂದಾಗ, ಏ ಭಯ ಏನಕ್ಕೆ ಆಗುತ್ತೆ, ಆದರೆ ತುಂಬ ಅಳು ಬಂತಮ್ಮ, ಹತ್ಬಿಟ್ಟೆ, ಅವರಮ್ಮನೂ ತುಂಬ ಅಳ್ತಾ ಇದ್ದರು ಅಂತ ಹೇಳಿದಾಗ ಕಣ್ಣೀರು ತುಂಬಿಕೊಳ್ತಾಳೆ ಚಂದ್ರ. ಅಯ್ಯೋ ಯಾಕೆ ಸತ್ಲು ಅವಳು ಅಂತ ಅಂದಾಗ, ಏ ಹೇಳಿದ್ನಲ್ಲಿ ಆಗಲೇ ಬಸ್ರಿ ಆಗಿದ್ಲಂತೆ ಅಂತ ಹೇಳಿದಾಗ, ಬಸ್ರಿ ಆದರೆ ಸಾಯಬೇಕಾ ಅಂತ ಚಂದ್ರ ಕೇಳಿದಾಗ, ಅಯ್ಯೋ ಅವಳಿಗಿನ್ನೂ ಮದುವೆ ಆಗಿರಲಿಲ್ಲ ಕಣಮ್ಮ ಅಂತ ಹೇಳ್ಬಿಟ್ಟು ಶೀಲಾ ಹೇಳ್ತಾಳೆ. ಚಂದ್ರ ಮೌನವಾಗಿ ಶೀಲಳನ್ನು ನೋಡ್ತಾಳೆ. ತನಗಿಂತ ಒಂದೆರಡು ವರ್ಷ ಚಿಕ್ಕವಳಿದ್ಲು, ಇನ್ನು ದಾವಣಿ ಹಾಕ್ಕೊತ ಇದ್ಲು, ಆದರೆ ಈ ಪುಟ್ಟ ಮಾಯಲ್ಲಿ ಎಷ್ಟು ದೊಡ್ಡ ಮಾತಾಡ್ತಿದ್ದಾಳಲ್ಲ ಇವಳು ಅಂತ ಹೇಳ್ಬಿಟ್ಟು ಚಂದ್ರ ಅಂದ್ಕೊಳ್ತಾಳೆ. ಆಮೇಲೆ ಅವಳೇ ಮಾತು ಮುಂದುವರಿಸ್ತಾಳೆ. ಅವಳು ದಿನ ಸಾಯಂಕಾಲ ಹಳ್ಳದ ಕೇರಿಲಿ ಒಂದು ಮನೆಗೆ ಹೋಗ್ತಾ ಇದ್ಲಂತೆ ಕಣೆ ಅಂತ ಹೇಳಿದಾಗ, ಯಾರ ಮನೆಗೆ ಅಂತ ಚಂದ್ರ ಕೇಳ್ತಾಳೆ. ಅದು ಅದು ಸೂಳೇರ್ ಮನೆ ಅಂತೆ ಅಂತ ಶೀಲಾ ಹೇಳಿದಾಗ ಚಂದ್ರನಿಗೆ ಮತ್ತೆ ತಲೆಗಿರ್ರನ್ನಕ್ಕೆ ಶುರು ಆಗುತ್ತೆ. ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಂತ್ಕೊಳ್ಳೋದಿಲ್ಲ, ಬೇರೊಬ್ಬರ ಜೊತೆ ಮಾತು ಕೂಡ ಆಡೋದಿಲ್ಲ. ಸರಸರ ಬರ್ತಾಳೆ, ಮಾಲತಿ ಜೊತೆಗೆ ಹೇಳ್ತಾಳೆ. ಬೇರೊಂದು ಹುಡುಗಿನ ಮಾಲತಿಗೆ ಇಷ್ಟೊತ್ತಿಗಾಗಲೇ ವಿಷಯ ಎಲ್ಲ ತಿಳಿದಿರುತ್ತೆ. ಆಯ್ತೇನೆ ಅವಳು ಪುರಾಣ, ಇನ್ನು ಹೋಗೋಣ ಬಾರೆ ಅಂತ ಮಾಲತಿ ಅಂತಾಳೆ. ಹ್ಞೂ ಅಂತ ಹೇಳ್ತಾಳೆ. ಮಾಲತಿ ತನ್ನಷ್ಟಕ್ಕೆ ತಾನು ಮಾತಾಡ್ಕೊತ ಹೋಗ್ತಾಳೆ. ಎಲ್ಲಿ ನೋಡಿದ್ರೂ ಇದೇ ಗೋಳಪ್ಪ, ಒಬ್ಬೊಬ್ಬರಿಗೆ ಒಂದೊಂದು ನೆಪ. ಈ ಹೆಣ್ಣು ಹುಡುಗರಾದ್ರೂ ಯಾಕೆ ಹಿಂಗೆ ಆಡ್ತಾರೋ ಏನೋ ಅರ್ಥನೇ ಆಗೋಲ್ಲ. ನಾನು ಏನು ಸೈಕಾಲಜಿ ಓದ್ತೀನೋ ಏನೋ ದೇವ್ರಿಗೆ ಗೊತ್ತು ಅಂತ ಹೇಳ್ಬಿಟ್ಟು ಹೇಳಿದಾಗ, ನಿಂಗೆ ಯಾರು ಹೇಳಿದ್ರು ಮಾಲಿ ಅಂತ ಮೆಲ್ಲಗೆ ಚಂದ್ರ ಕೇಳ್ತಾಳೆ. ಅಯ್ಯೋ, ಆ ಶೀಲಾ ಇಡೀ ಕಾಲೇಜಲ್ಲೇ ಓದ್ಕೊಂಡು ಬಂದಿದ್ದಾಳೆ, ಎಲ್ಲರಿಗೂ ಹೇಳ್ಕೊಂಬಂದಿದ್ದಾಳೆ, ಎಲ್ಲರ ಬಾಯಲ್ಲೂ ಅದೇ ಮಾತು. ಯಾರೋ ಒಬ್ಬನ ಕಟ್ಕೊಂಡು ಹಾಯಾಗಿರೋದು ಬಿಟ್ಟು ಇದೆಲ್ಲ ಏನು ಪಂಚಾಯಿತಿ ಮಾಡ್ಕೊಂಡ್ಲು ನೋಡು ಅಂಥೇಳ್ಬಿಟ್ಟು ಶೀಲಾ ಅಸಡ್ಡೆಯಿಂದ ಹೇಳ್ತಾಳೆ. ಎಷ್ಟು ಸಲೀಸಾಗಿ ಹೇಳ್ತೀಯಲ್ಲೇ ಮಾಲಾ, ಅದೇನು ಊಟನ ತಿಂಡಿನ ಇವತ್ತಿನ ಕತೆ ಕಳೀತು ಅನ್ನೋಕ್ಕೆ ಅಂತ ಚಂದ್ರು ಕೇಳಿದಾಗ, ನೀ ಅನ್ನೋದು ಸರಿಯೇ, ಆದರೆ ಊಟ ತಿಂಡಿಗಂತಲೂ ಅತ್ತತ್ತಾಗೋಗಿದೆ ಮೈ ಬಾಳು. ಇನ್ನೊಂದು ಗಳಿಗೆ ಅವಸ್ಥೆ ಏನು ಅಂತಲೂ ಯೋಚನೆ ಮಾಡೋದೇ ಜನ ಯೋಚನೆ ಮಾಡೋದಿಲ್ಲ, ಒಂದು ಗಳಿಗೆ ಪಾಡಿಗೆ ಅದೇ ಸಿಕ್ಕಾಕ್ಕೊಂಡ್ಬಿಡ್ತಾರೆ ಅಂಥೇಳಿ ಹೇಳಿದಾಗ, ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಅವ್ರಿಗೆ ಭಯ ಆಗಲ್ವೇನೆ ಅಂತ ಹೇಳಿಬಿಟ್ಟು ಚಂದ್ರ ಕೇಳ್ತಾಳೆ. ಅಯ್ಯೋ, ನಾನೆಂದೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಮ್ಮ, ನನಗೇನು ಗೊತ್ತು ಅಂತ ಹೇಳಿಬಿಟ್ಟು ಚಂದ್ರನ ಮುಖವನ್ನು ನೋಡಿ ಮಾಲತಿ ನಗ್ತಾಳೆ. ಆಮೇಲೆ ನೀನು ಅಳೋದು ಎಷ್ಟು ಬೇಗವೋ ನಗೋದು ಎಷ್ಟು ಬೇಗವೋ ಅಂತ ಮತ್ತಂದಾಗ ಚಂದ್ರ ಹೇಳ್ತಾಳೆ, ನಿನ್ನ ಜೊತೆಲಿದ್ದರೆ ದುಃಖ ಎಲ್ಲ ಮರೆತು ಹೋಗುತ್ತೆ ಕಣೆ ಅಂತ ಹೇಳಿದಾಗ, ಅಯ್ಯೋ ಪಾಪ ನಿಂಗಂತೂ ಕಷ್ಟ ದುಃಖ ಅನ್ನೋದು ಹಿಡಿಸ್ಲಾರ್ದಷ್ಟಿದೆ ಅಂಥೇಳ್ಬಿಟ್ಟು ಮಾಲತಿ ಹೇಳ್ತಾಳೆ. ಆಗ ಚಂದ್ರ ಹೇಳ್ತಾಳೆ, ನಿಜವಾಗ್ಲೂ ನಂಗಷ್ಟು ಕಷ್ಟ ಇದೆ ಅನ್ನೋದು ನಿಂಗೆ ಗೊತ್ತೇ ಇಲ್ಲ ಅಲ್ವಾ ಅಂತ ಹೇಳಿದಾಗ ಮಾಲತಿ ಹೇಳ್ತಾಳೆ, ಇರ್ಬೋದು, ತುಂಬ ಕಷ್ಟನೇ ಪಾಪ ನಿನಗೆ, ನಿನ್ನ ಊಟ ನೀನೇ ಮಾಡಬೇಕು, ನಿನ್ನ ಪಾಠ ನೀನೇ ಓದಬೇಕು, ನಿನ್ನ ಸೀರೆ ನೀನೇ ಉಟ್ಕೋಬೇಕು, ತಲೆ ಬಾಚ್ಕೋಬೇಕು, ಕಾಲೇಜಿಗೆ ಬರಬೇಕು, ಅಯ್ಯೋ ಒಂದೇ ಎರಡ ನಿನ್ನ ಕಷ್ಟವೇ ಕಷ್ಟ ಅಂಥೇಳಿ ಹಾಸ್ಯ ಮಾಡ್ತಾಳೆ. ಏ ಬರ್ತಾ ಬರ್ತಾ ನೀನು ತುಂಬ ಬೋರ್ ಹೊಡಿಸ್ತೀಯ ಕಣೆ, ನಿನ್ನ ಜೊತೆಗಿರೋರಿಗೆ ಒಂದು ಮಾತಾಡೋಕ್ಕೂ ಚಾನ್ಸೇ ಕೊಡಲ್ವಲ್ಲೇ ನೀನು ಅಂತ ಚಂದ್ರ ಹೇಳ್ತಾಳೆ. ಇರ್ಬೋದು ಅಂತ ಕಾಣುತ್ತಮ್ಮ, ಏಕೆಂದರೆ ನಮ್ಮಣ್ಣನೂ ಹಾಗೆ ಹೇಳ್ತಾ ಇರ್ತಾನೆ. ಒಂದು ಕೆಲಸ ಮಾಡು, ನಿನ್ನ ಕಷ್ಟ ಎಲ್ಲ ಒಂದು ಲಿಸ್ಟ್ ಮಾಡಿಬಿಟ್ಟು ನನ್ನ ಹತ್ರ ತಂದುಕೊಡು, ನಾನು ಹೇಗಿದ್ದರೂ ಸೈಕಾಲಜಿ ಓದ್ತೀನಲ್ಲ, ಆಗ ಇದಕ್ಕೆಲ್ಲ ಏನು ಪರಿಹಾರ ಹೇಳಬಹುದು ಅಂತ ಯೋಚನೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಗೆಳತಿನ ಚುಡಾಯಿಸ್ತಾಳೆ. ಆಯಿತು, ಈಗ ನಮ್ಮನೆ ಹತ್ತಿರ ಬಂತು, ಇನ್ನು ಇವತ್ತಿಗೆ ಇದು ಕಡೆ ಮಾತು, ನಿನ್ನ ಜೊತೆಲಿದ್ದರೆ ನನ್ನ ಮುಕ್ಕಾಲು ಕಷ್ಟ ಎಲ್ಲ ಪರಿಹಾರ ಆಗುತ್ತೆ, ಅಷ್ಟೇ ಸಾಕಮ್ಮ ಅಂದ್ಬಿಟ್ಟು ಚಂದ್ರ ಹೇಳ್ತಾಳೆ. ಓ, ನಾನು ನೀನು ಸದಾ ಜೊತೆಲಿರೋಕ್ಕೆ ಇದು ತುಂಬ ಸುಲಭದ ಉಪಾಯ ಇತ್ತು ನೋಡು, ಆದರೆ ಇದು ಸ್ವಲ್ಪ ಮಿಸ್ಟೇಕ್ ಆಗಿದ್ದೆ. ಏನು ಗೊತ್ತಾ, ಹುಂಜನೇ ಆಗಿದ್ದಿದ್ರೆ ನಾನು ನಿನ್ನನ್ನು ಮದುವೆ ಮಾಡ್ಕೊಂಡ್ಬಿಡ್ತಿದ್ದೆ, ಆದರೆ ನಾನು ಕೋಳಿ ಆಗಿದ್ದೀನಿ ಅಂತ ಹೇಳಿಬಿಟ್ಟು ನಗುತ್ತಾ ಮಾಲತಿ ಹೊರಟೋಗ್ತಾಳೆ. ಅವಳ ಮಾತನ್ನು ಇವಳು ಅರ್ಥ ಮಾಡ್ಕೊಳ್ಳೋಷ್ಟರಲ್ಲಿ ಅವಳಾಗಲೇ ಮನೆ ಒಳಗೆ ಹೊರಟೋಗಿರ್ತಾಳೆ. ಬೆಪ್ಪಳ ಥರ ಚಂದ್ರ ಅವಳನ್ನು ನೋಡ್ತಾ ನಿಂತಿರ್ತಾಳೆ. ಮಾಲತಿ ಅಣ್ಣ ಕೂಡ ಸೈಕಲ್ ತಳ್ಕೊಂಡು ಮನೆ ಒಳಗಡೆಯಿಂದ ಹೊರಗಡೆಗೆ ಬರ್ತಾನೆ. ಯಾಕೆ ಇವಳು ಹೀಗೆ ನಿಂತ್ಕೊಂಡಿದ್ದಾಳೆ ಅಂತ ಇವಳ ಮುಖವನ್ನೇ ನೋಡ್ತಾನೆ. ಇವಳು ತನ್ನ ತಂಗಿಯ ಗೆಳತಿ ಅನ್ನೋದು ಅವನಿಗೂ ಗೊತ್ತಿರುತ್ತೆ. ತಂಗಿ ಯಾಕೋ ನಿಲ್ಲಿಸ್ಕೊಂಡಿರಬಹುದು ಅಂತ ಅಂದ್ಕೊಂಡು ಅವನೇನು ಮರು ಮಾತಾಡದೆ ಸೈಕಲ್ ಏರಿ ಹೊರಟೋಗ್ತಾನೆ. ಚಂದ್ರ ತಕ್ಷಣ ಬೆಚ್ತಾಳೆ, ಸರಸರ ಮುಂದಕ್ಕೆ ಹೊರಡ್ತಾಳೆ. ಒಂದು ಸ್ವಲ್ಪ ದೂರ ಹೋಗಿರ್ತಾಳೆ. ಸೋಮು ಸೈಕಲ್ ಮೇಲೆ ಎದುರುಗಡೆಗೆ ಬರೋದು ಕಾಣುತ್ತೆ. ಇವಳ ಮುಖ ನೋಡಿದ ತಕ್ಷಣ ಅವನು ಮೃದುವಾಗಿ ಒಂದು ನಗೆಯನ್ನು ಅರಳಿಸಿ ಮುಂದೆ ಸಾಗ್ತಾನೆ. ಅವನಾಗಲೇ ಲಕ್ಷಣವಾಗಿ ಡ್ರೆಸ್ ಮಾಡ್ಕೊಂಡು ಹೊರಗಡೆ ಹೊರಟಿರ್ತಾನೆ. ಒಂದು ಸಲ ತಿರುಗಿ ನೋಡಬೇಕು ಅನ್ನೋ ಬಯಕೆ ಚಂದ್ರನಿಗೆ ಬರುತ್ತೆ. ಆದರೆ ಮಧ್ಯದಲ್ಲಿ ನಿಂತಿದ್ದಾಳೆ, ಬೀದಿ ಮಧ್ಯದಲ್ಲಿ ಈ ಥರ ಮಾಡಬಾರ್ದು ಅನ್ನೋದು ಅವಳಿಗೆ ಹೊಳೆಯುತ್ತೆ. ಅಂತೂ ಇಂತೂ ಮನೆ ತಲುಪ್ತಾಳೆ. ಓದೋದು ಕೂಡ ಬಹಳ ಇದೆ. ಆದರೆ ತಾಯಿಯ ಒತ್ತಾಯ ಮಾಡಿದ್ರಿಂದ ತಿಂಡಿ ತಿನ್ನೋಕ್ಕೆ ಕೂತ್ಕೊಂಡು ಅನಂತರ ಓದೋಕ್ಕೆ ಪ್ರಾರಂಭ ಮಾಡ್ತಾಳೆ. ಪುಸ್ತಕ ಮುಂದಿದ್ದರೂ ಕೂಡ ಮನಸ್ಸು ಸತ್ತು ಹೋದ ಲಕ್ಷ್ಮಿಯ ಬದುಕನ್ನು ಕೆದಕ್ತಾ ಇರುತ್ತೆ. ಅವಳು ಯಾಕೆ ಸೂಳೇರ್ ಮನೆಗೆ ಹೋಗ್ತಿದ್ಲು, ಆ ಶೀಲ ಪೂರ್ತಿ ಏನು ಹೇಳಿಲ್ವಲ್ಲ ಅಂದ್ಕೊತಾಳೆ. ನೇಣು ಹಾಕ್ಕೊಂಡು ಸತ್ತ ಲಕ್ಷ್ಮಿಯ ಹೆಣವನ್ನು ಕಲ್ಪಿಸ್ಕೊತಾಳೆ. ಅವಳು ಪ್ರತ್ಯಕ್ಷವಾಗಿ ಅಂಥ ಹೆಣ ನೋಡಿರೋದಿಲ್ಲ, ಆದರೆ ಕಾದಂಬರಿಗಳಲ್ಲಿ ಅದರ ಬಣ್ಣನೆಯನ್ನು ಓದಿದ್ಲು. ಯಾವುದೋ ಮುಖ ನೀಲಿಗಟ್ಟಿದ ಹೆಣದ ನೆನಪು ಅವಳಿಗೆ ಬರುತ್ತೆ. ತಲೆ ಕೂದಲೆಲ್ಲ ಕಿತ್ತಂಗಾಗಿ ನೋವಾದಂಗಾಗತ್ತೆ. ಕಣ್ಣನ್ನು ಮುಚ್ಕೊತಾಳೆ. ಮನಸ್ಸಿಗೂ ಕೂಡ ಸಾಕಷ್ಟು ಆಯಾಸ ಆದ ಹಾಗೆ ಅವಳಿಗೆ ಭಾಸ ಆಗ್ತಿರುತ್ತೆ. ಬರೆಯೋದು ತುಂಬ ಇದೆ. ಸೋಮು ಹತ್ರ ಎಲ್ಲ ನೋಟ್ಸು ಇರಬಹುದು, ಕೇಳಿದ್ರೆ ಕೊಡ್ತಾನೆ. ಆದರೆ ಕೇಳೋದು ಹೇಗೆ? ಅವ್ರ ಮನೇಲಿ ಎಲ್ಲೆದ್ರಿಗೂ ಕೇಳಬೇಕು, ಬೇರೆ ಅವನೆಲ್ಲೂ ಸಿಕ್ಕೋದಿಲ್ಲ ಅಂತ ಅಂದ್ಕೊತಾಳೆ. ಒಂದೇ ಒಂದು ಗಳಿಗೆ ಅವನು ಬೇರೆ ಕಡೆ ಸಿಕ್ಕಿದ್ರೆ ಅವನನ್ನು ಕೇಳಬಹುದಾ, ಅಲ್ಲಿ ನೋಡಬಹುದಲ್ಲ ಅವನನ್ನು ಅಂತ ಕೂಡ ಅವಳಿಗೆ ಅನಿಸುತ್ತೆ. ಅಷ್ಟೊತ್ತಿಗೆ ಸಂಜೆ ತಾನು ನೋಡಿದ್ದ ಅವನ ನಗುಮುಗ ನೆನಪಿಗೆ ಬರುತ್ತೆ. ಕೈಗಡಿಯಾರವನ್ನು ನೋಡ್ಕೊಳ್ತಾಳೆ. ಅಯ್ಯೋ, ಆಗಲೇ 7:30 ಆಗೋಗಿದೆ, ಇಷ್ಟೊತ್ತಿಗೆ ಮನೆಗೆ ಬಂದಿರ್ತಾನೆ, ತಕ್ಷಣ ಹೋಗಬೇಕು ಅಂತ ಅಂದ್ಕೊಂಡು ಎದ್ದು ಬೀದಿ ಬಾಗಿಲು ತೆಗಿಯೋಕ್ಕೆ ಅಂತ ಹೋಗ್ತಾಳೆ. ಹಿಂದ್ಗಡೆನೆ ಶಕುನದ ಹಕ್ಕಿ ನುಡಿಯುತ್ತೆ, ಎಲ್ಲಿಗವ್ವ ಇಷ್ಟೊತ್ತಿಗೆ ಹೊರಟೆ ಅಂತ. ಲಲಿತನ ಮನೆಗಜ್ಜಿ, ಈಗ ಬರ್ತೀನಿ ಅಂತ ಹೇಳ್ಕೊಳ್ತಾನೆ ಚಂದ್ರ. ರಸ್ತೆಗೆ ಇಳಿದಿರ್ತಾಳೆ. ಆ ಹುಡುಗಿ ಬಂದಿದ್ದಾಳೇನ ಪರ್ಣ ಅಂತ ಮುದುಕಿ ಕೇಳಿದಾಗ, ಏನೋ ನಂಗೆ ಗೊತ್ತಿಲ್ಲವ್ವ ಅಂದ್ಬಿಟ್ಟು ಅವಳು ಕೂಡ ಕಿಟಕಿಲಿ ಬಾಗ್ತಾಳೆ. ಅಷ್ಟರಲ್ಲಿ ಚಂದ್ರ ಅವ್ರ ಮನೆ ಮೆಟ್ಟಿಲನ್ನು ಹತ್ತುತ್ತಾ ಇರ್ತಾಳೆ. ಚಂದ್ರ ನಿಧಾನವಾಗಿ ಮೆಟ್ಟಿಲೇರಿ ಒಳಗೆ ಬರ್ತಾಳೆ. ಹಜಾರದಲ್ಲಿ ನಿಶಬ್ದ ಇರುತ್ತೆ. ಎಲ್ಲ ಒಳಗಡೆ ಇದ್ದಾರೆ ಅಂತ ಅಂದ್ಕೊತಾಳೆ. ಆದರೆ ಪಕ್ಕದಲ್ಲಿದ್ದ ರೇಡಿಯೋದಲ್ಲಿ ಮೆತ್ತಗೆ ಹಾಡು ಬರ್ತಾ ಇರುತ್ತೆ. ಅಜ್ಜಿ ಅಂತ ಕರೀತಾಳೆ. ಬಾಗಿಲು ಹಿಂದ್ಗಡೆ ಇದ್ದ ಕುರ್ಚಿಲಿ ಸೋಮು ಕೂತಿರ್ತಾನೆ. ಅವನು ಎದ್ದುಬಿಟ್ಟು, ಅಜ್ಜಿ ಮನೇಲಿಲ್ಲ ಚಂದ್ರ, ಏನು ಬೇಕಾಗಿತ್ತು? ಅಮ್ಮ ಅಜ್ಜಿ ಇಬ್ಬರು ಗೋಪಾಲಕೃಷ್ಣ ದೇವರ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಚಂದ್ರ ತಕ್ಷಣ ಗೋಡೆ ಪಕ್ಕಕ್ಕೆ ಸರಿದು ನಿಂತ್ಕೊತಾಳೆ. ಎಷ್ಟು ಹೊತ್ತಾಗುತ್ತೆ ಬರೋಕ್ಕೆ ಅಂತ ಕೇಳಿದಾಗ, ಆಗಲೇ ಹೋದರೂ ಇನ್ನೇನು ಬರಬಹುದು ಅಂತ ಕಾಣುತ್ತೆ, ಅಪ್ಪ ಇಲ್ಲ ಮನೆಯಲ್ಲಿ, ಅದಕ್ಕೆ ನನ್ನನ್ನು ಮನೆಗೆ ಕಾವಲಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾನೆ.
ಪಂಚೆ ಜುಬ್ಬ ಧರಿಸಿ ಎದುರಿಗೆ ನಿಂತಿದ್ದ ಸೋಮುವನ್ನು ನೋಡಿ ಅವಳಿಗೆ ಒಂದು ರೀತಿಯ ಖುಷಿನೇ ಆಗತ್ತೆ. ಹಾಗಾದರೆ ಆಮೇಲೆ ಬರ್ತೀನಿ ಅಂತೇಳಿ ಹೇಳ್ತಾಳೆ. ಏನು ಬೇಕಾಗಿತ್ತು ನಿನಗೆ ಅಂತ ಕೇಳಿದಾಗ, ನನಗೆ ಸ್ವಲ್ಪ ಇಂಟರ್ನ ನೋಟ್ಸ್ ಬೇಕಿತ್ತು ಅಂತ ಹೇಳಿದಾಗ ಸೋಮುಗೆ ನಗು ಬರುತ್ತೆ. ನಮ್ಮ ಅಜ್ಜಿ ಹತ್ರ ಇದೆಯಾ ನೋಟ್ಸ್ ಎಲ್ಲ ಅಂತ ಕೇಳಿದಾಗ ಅವಳಿಗೆ ಅಯ್ಯೋ ನಾನು ಸಿಕ್ಕಾಕೊಂಡ್ಬಿಟ್ಟೆ, ನನ್ನ ಬೆಪ್ಪುತನ ಇವನಿಗೆ ಗೊತ್ತಾಗೋಯ್ತು ಅಂತ ಅನಿಸಿ ನಗು ಬರುತ್ತೆ. ಸೆರಗಿನಿಂದ ಬಾಯನ್ನು ಮುಚ್ಚಿಕೊಂಡು ನಗೋಕ್ಕೆ ಪ್ರಯತ್ನ ಮಾಡ್ತಾಳೆ. ಇಲ್ಲ ಸೋಮು, ನಿನ್ನ ಹತ್ರ ಕೇಳೋಕ್ಕೆ ಬಂದೆ ಅಂತ ಹೇಳಿದಾಗ ಅವನಿಗೂ ನಗು ಬರುತ್ತೆ. ಅಯ್ಯೋ ಇಲ್ವಲ್ಲ ಚಂದ್ರ, ಇದೆಲ್ಲ ನನಗಿನ್ನು ಯಾಕೆ ಅಂದ್ಬಿಟ್ಟು ಯಾರಿಗೋ ಕೊಟ್ಬಿಟ್ಟೆ, ನೀನು ಮೊದಲೇ ಹೇಳಿದರೆ ಎಲ್ಲ ಇಟ್ಟಿರ್ತಿದ್ದೆ ಅಂತೇಳಿ ಹೇಳ್ತಾನೆ. ಅವಳಿಗೆ ಈ ಏಕಾಂತ ಒಂದು ರೀತಿಯ ಆತಂಕವನ್ನು ತರೋ ಹಂಗೆ ಆಗುತ್ತೆ. ಮೆತ್ತಗೆ ಹೊಸಲನ್ನು ದಾಟ್ತಾಳೆ. ಸರಿ ನಾನು ಬರ್ತೀನಿ ಅಂಥೇಳಿ ಹೊರಡ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.